ಇದೆ. ಒಂದು ತಿಂಗಳಿಂದನೂ ಅನ್ಬೋದು ಸಿ ಎಂ ಮುಂದುವರ್ತಾರ ಸಿದ್ದರಾಮಯ್ಯನವರು ಅಥವಾ ಡಿ ಕೆ ಶಿವಕುಮಾರ್ ಆಗ್ತಾರ ಅನ್ನುವಂಥದ್ದು. ಸರ್, ತಾವು ಕೂಡ ಮಂತ್ರಿಗಳ ರೇಸ್ನಲ್ಲಿದ್ದೀರಿ. ಸೊ ನಿಮಗೆ ಏನು ಮಾಹಿತಿ ಬಂದಿದೆ ಸರ್? ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿರೋದು ನಿಜಾನಾ? ಸೊ ನೀವಾದ್ರೂ ನಮ್ಮ ಮಾಧ್ಯಮಗಳ ಮೂಲಕ ಕನ್ಫರ್ಮ್ ಮಾಡಿ.
ನಮಗೆ ಹೊಂದಾಣಿಕೆ ಬಗ್ಗೆ ಏನೊಂದು ಮಾಹಿತಿ ಇಲ್ಲ. ನಮಗೇನೋ ಯಾರು ಏನೋ ಹಿಂಗೆ ಹಿಂಗೆ ಹೊಂದಾಣಿಕೆ ಆಗೈತಿ, ಹಿಂಗೆ ಆಗೈತಿ ಅಂತ ಯಾರು ಹೇಳಿಲ್ಲ. ಇದು ಏನೋ ನಿರ್ಣಯ ಹೇಳೋದಿದ್ರು ಹೈಕಮಾಂಡ್ನವ್ರ ಹೇಳ್ಬೇಕು.
ಹ್ಮ್
ಆಗೈತಿ ಅಂತೇಳಿ ಬಿಟ್ಟು ಕೊಡಪ್ಪ ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಹೇಳ್ಬೇಕು. ಇಲ್ಲ ಸಿದ್ದರಾಮಯ್ಯನವರ ಮುಂದುವರೆಯೋದು, ಡಿ ಕೆ ಅವರ ನೀವು ಇದಕ್ಕೆ ಪ್ರಯತ್ನ ಮಾಡಬೇಡ್ರಿ ಅಂತ ಹೇಳ್ಬೇಕು.
ಹ್ಮ್
ಏನು ನಿರ್ಣಯ ಇದ್ರು ಅವರ ಹೇಳ್ಬೇಕು.
ಹ್ಮ್
ಇದ್ರ ನಾನೇನು ಹೇಳಕ್ಕಾಕತ್ರಿ?
ಹ್ಮ್ ಹ್ಮ್ ಹ್ಮ್
ಗದ್ದಲ ನಡೆದಕ್ಕೂ ಕರೆ.
ಹ್ಮ್
ಈ ಒಂದು ದಿಗ್ನಾಶಿ ಏನು ನಡೆದತ್ತಲ್ಲ ರಾಜ್ಯದೊಳಗೆ, ಇದು ಇರಬಾರ್ದು. ನಮ್ಮ ಪಕ್ಷದ ದೃಷ್ಟಿಯಿಂದ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಇದಕ್ಕೆ ನಮ್ಮ ಹೈಕಮಾಂಡ್ನವರು ಕೂಡಲೇ ಏನಾರು ಒಂದು ನಿರ್ಣಯ ತೆಗೆದು ಹೇಳ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಇದಕ್ಕೆ ಒತ್ತು ಕೊಟ್ಟ ಎಂಬಂತೆ D K Shivakumar D K Suresh ಹೇಳಿದ್ದಾರೆ.
ಹ್ಞೂ,
ಏನು ಅಂತಂದ್ರೆ, ಸಿದ್ದರಾಮಯ್ಯನವರು ಕೊಟ್ಟ ಮಾತನ್ನ ತಪ್ಪೋದಿಲ್ಲ, ಅವರು ಮಾತನ್ನ ಈಡೇರಿಸ್ತಾರೆ ಅನ್ನುವಂಥದ್ದು. ಅಂದ್ರೆ ಇಂಡೈರೆಕ್ಟ್ ಆಗಿ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿದ್ದು ಕನ್ಫರ್ಮ್ ಅಂತ ಬಿಜೆಪಿ ಅಂತ ಇದೆ.
ನನಗೇನು ಗೊತ್ತ್ರಿ?
ಹಾ,
ನನಗೆ ಗೊತ್ತು, ನನಗೇನು ಗೊತ್ತು? ನಾನು ಕೇಳಿದ್ರೆ ಅವ್ರು ಹೇಳಿದವ್ರಿಗೆ ಗೊತ್ತು, ಕೇಳಿಸ್ಕೊಂಡವ್ರಿಗೆ ಗೊತ್ತು,
ಅಲ್ಲಿ ಇದನ್ನ ಸಮರ್ಥನೆ ಮಾಡ್ಕೊಳ್ಳುವಂತ.
ಸರ್ ಸರ್
ಹ್ಮ್ ಹ್ಮ್ ಹ್ಮ್
ನನಗೇನು ಗೊತ್ತು?
ಜೊತೆಗೆ ಈಗ ಡಿ ಕೆ ಶಿವಕುಮಾರ್ ಅವ್ರ ಬಣ ಅಂತ ಒಂದಷ್ಟು, ಆ, ಈ ಅವ್ರ ಬಣ ಇವ್ರ ಬಣ ಅಂತಂದು ಹೇಳಿ ಡೆಲ್ಲಿ ಪ್ರಯಾಣನೂ ಆಗ್ತಾ ಇದ್ದಾವು. ನಮ್ಮ ಹಾವೇರಿ ಜಿಲ್ಲೆ ಶಾಸಕರು ಯಾವ ಕಡೆ?
ಮೂರು ಶಾಸಕರು ಅಲ್ಲಿ ಡಿ ಕೆ ಶಿವಕುಮಾರ್ ಭೇಟಿ ಆಗಿದ್ದಾರೆ. ಸರ್, ಇದು ಬಣಗಳನ್ನ ಅಧಿಕಾರನ ತಂದು ಇಡ್ತಾ ಇದ್ದಾರೆ ಶಾಸಕರ ಮಧ್ಯೆ. ಏನ್ ಸರ್ ಇದು ಕ್ಲಾರಿಫಿಕೇಶನ್?
ನನಗೆ ನಮಗಂಕರು ಬಣ ಗಿಣ ಯಾವುದೂ ಗೊತ್ತಿಲ್ಲ. ನಮ್ದು ಒಂದೇ ಬಣ, ಕಾಂಗ್ರೆಸ್ ಬಣ. ಅದು ವಿಶೇಷವಾಗಿ ಮುಖ್ಯಮಂತ್ರಿಗಳು ಬಿಟ್ಟಾಗ ಪರವಾಗಿರ್ತಕ್ಕಂಥ ಜನ ನಾವು. ಇವತ್ತಲ್ಲ, ಮೊದಲಾಗಿಂದನೂ ನಾನು ಸಿದ್ದರಾಮಯ್ಯವ್ರ ಪರವಾಗಿರ್ತಕ್ಕಂಥವ.
ಹ್ಮ್
ಅದನ್ನು ಬಿಟ್ಟರೆ ನಾ ಬೇರೆ ಆ ಬಣ ಈ ಬಣ ಇಲ್ಲ, ಕಾಂಗ್ರೆಸ್ ಬಣ ಒಂದು ನನ್ನ ವೈಯಕ್ತಿಕ ನನ್ನ ನಮ್ಮ ನಾನು ಮೊದಲ ನಾಯಕರಂತ ಒಪ್ಕೊಂಬಿಟ್ಟ.
ಹ್ಮ್ ಹ್ಮ್ ಅಂದ್ರೆ ಸಿದ್ದರಾಮ ಸಿದ್ದರಾಮಯ್ಯನವರೇ. ಹಾ, ಎಸ್,
ಯಾಕೆಂದರೆ ನಮ್ಮನ್ನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ಬೆಳೆಸ್ಕೊಂಬಂದಾರ.
ಹೌದು.
ಅವ್ರು ನಮ್ಮ ಗುರುಗಳು ಅಂತ ನಮ್ಮದೇ ಮುಖ್ಯಮಂತ್ರಿ ಅಥವಾ ಇನ್ನೊಂದು ಅಂತ ಅಲ್ಲ, ಅವ್ರು ನಮ್ಮ ಗುರುಗಳಪ್ಪ, ನಂಬಿಕೆ ಬಂದವು ಅಷ್ಟೆ.
ಹ್ಮ್ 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 ಹ್ಮ್.